ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೇಗೆ ಬ್ರೆಡ್ನಿಂದ ಗುಲಾಬ್ ಜಾಮೂನ್ನ ಮಾಡಬೇಕು ಅಂತ ತಿಳ್ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಆರರಿಂದ ಏಳು ಬ್ರೆಡ್ ಪೀಸ್ನ ತೊಗೊಂಡು ಅದರಲ್ಲಿರೋ ಸೈಡ್ಸ್ ಎಲ್ಲದನ್ನು ತೆಗೆದುಬಿಟ್ಟು ಕಟ್ ಮಾಡಿ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಬೇಕು. ಆ ಪೌಡರ್ಗೆ ಹಸಿ ಹಾಲನ್ನ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ರೀತಿ ಕಲಿಸ್ಕೋಬೇಕು. ತುಂಬ ಸಾಫ್ಟ್ ಆಗುತ್ತೆ ಕಲಿಸ್ಕೊಂಡ್ರೆ. ಹಾಲು ಹಾಕ್ತಾ ಹಾಕ್ತಾ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ಅದನ್ನು ಕಲಿಸ್ತಾ ಇದ್ದರೆ ಅದು ತುಂಬಾ ಸಾಫ್ಟ್ ಆಗುತ್ತೆ. ಆ ಸಾಫ್ಟಾಗಿರೋಂಥ ಉಂಡೆನ ಒಂದು ಸೈಡ್ಗೆ ಎರಡರಿಂದ ಮೂರು ನಿಮಿಷಗಳ ಕಾಲ ನಾವು ಎತ್ತಿಡಬೇಕಾಗತ್ತೆ. ನಂತರ ಅದನ್ನು ತಗೊಂಡು ಆ ಬಾಲಿಂದ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಒಂದು ಬಾಲ್ಗಳನ್ನ ಮಾಡ್ಕೊಬೇಕಾಗತ್ತೆ. ಈ ರೀತಿ ಮಾಡಿರೋ ಅಂಥ ಎಲ್ಲ ಉಂಡೆಗಳನ್ನ ತಗೊಂಡು ನಾವು ಕಾಯ್ದಿರೋ ಅಂಥ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಬೇಕಾಗತ್ತೆ. ಈ ಉಂಡೆಗಳನ್ನು ಒಂದೊಂದೇ ಒಂದೊಂದೇ ಹಾಕ್ಕೊಂಡು ನಮಗೆ ಗ್ಯಾಸ್ ಫ್ಲೇಮು ತುಂಬ ಚಿಕ್ಕದಾಗಿರಬೇಕಾಗುತ್ತೆ. ಫ್ಲೇಮ್ ಯಾವತ್ತೂ ಜಾಸ್ತಿ ಇಟ್ಟು ಫ್ರೈ ಮಾಡಬಾರ್ದು. ಈ ರೀತಿ ಫ್ರೈ ಮಾಡ್ತಾ ಮಾಡ್ತಾ ಅದು ಗೋಲ್ಡನ್ ಬ್ರೌನ್ಗೆ ಟರ್ನ್ ಆಗುತ್ತೆ. ಈ ಗೋಲ್ಡನ್ ಬ್ರೌನ್ ಬರೋವರೆಗೂ ಆ ಉಂಡೆಗಳನ್ನು ನಾವು ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡಬೇಕಾಗತ್ತೆ. ನಂತರ ಈ ಉಂಡೆಗಳನ್ನೆಲ್ಲದನ್ನು ಒಂದು ಪ್ಲೇಟಿಗೆ ನಾವು ಶಿಫ್ಟ್ ಮಾಡಿಕೊಂಡು ಬೇರೆ ಪ್ಲೇಟಿಗೆ ಹಾಕ್ಕೊಂಡು ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡು ನಂತರ ಈಗ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ಒಂದು ಪಾಕನ ರೆಡಿ ಮಾಡ್ಕೋಬೇಕಾಗುತ್ತೆ. ಆ ಪಾಕಕ್ಕೆ ಈಕ್ವಲ್ ಪ್ರಮಾಣದಲ್ಲಿ, ಸಮ ಪ್ರಮಾಣದಲ್ಲಿ ಒಂದು ಬೌಲ್ ನೀರು ಹಾಗೂ ಒಂದು ಬೌಲ್ ಸಕ್ಕರೆ ಎರಡನ್ನೂ ಹಾಕಿ ಈಕ್ವಲಾಗಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಏಲಕ್ಕಿನ ಆ್ಯಡ್ ಮಾಡಿಕೊಂಡು ಫ್ಲೇವರ್ಗೋಸ್ಕರ ಚೆನ್ನಾಗಿ ಬಾಯ್ಲ್ ಆಗಿ ಪಾಕ ತೆಗೆದು ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಇದನ್ನು ನಾವು ಉಂಡೆಗಳನ್ನ ಕರ್ದಿದ್ದೀವಲ್ಲ ಎಣ್ಣೆಯಲ್ಲಿ, ಆ ಬಾಲ್ಗಳನ್ನ ಹಾಕಿ ಹಾಕಿ ಪಾಕದಲ್ಲಿ ಬಿಟ್ಬಿಡಬೇಕು. ಅದೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಉಂಡೆಗಳು ಪಾಕನ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಜಾಮೂನು ತುಂಬ ರುಚಿಯಾಗಿರುತ್ತೆ. ಪ್ಯಾಕೆಟ್ ಪೌಡರ್ಗಿಂತ ತುಂಬಾ ಚೆನ್ನಾಗಿರುತ್ತೆ ಇದು. ಒಮ್ಮೆ ಟ್ರೈ ಮಾಡಿ.